ಸಿಲಿಕಾನ್ ಸಿಟಿಯಲ್ಲಿ ಸಮೀಕ್ಷೆ ವೇಳೆ ಗಣತಿದಾರರು ಕಳ್ಳಾಟವನ್ನ ಮಾಡ್ತಾ ಇದ್ದಾರೆ. ಮಕ್ಕಳ ಕೈಲಿ ಮೊಬೈಲ್ ಅನ್ನ ಕೊಟ್ಟು ಸಮೀಕ್ಷೆಯನ್ನ ಮಾಡಿಸ್ತಾ ಇದ್ದಾರೆ ಶಿಕ್ಷಕರು. ಚಿಕ್ಕ ಕಲ್ಲಸಂದ್ರ ಸುತ್ತ ಮಕ್ಕಳಿಂದ ಸರ್ವೆಯನ್ನ ಮಾಡಿಸ್ತಾ ಇದ್ದಾರೆ ಟೀಚರ್ಗಳು. ಮನೆ ಮನೆಗೆ ತೆರಳಿ ಯಾವ ಜಾತಿ ಅಂತ ಮಕ್ಕಳು ಕೇಳ್ತಾ ಇದ್ದಾರೆ. ಸಮೀಕ್ಷೆಗೆ ಬಂದಂತಹ ಮಕ್ಕಳನ್ನ ಸಾರ್ವಜನಿಕರು ನಿಲ್ಲಿಸಿ ಪ್ರಶ್ನೆ ಮಾಡ್ತಾ ಇದ್ದಾರೆ. 7ನೇ ತರಗತಿ ವಿದ್ಯಾರ್ಥಿಗಳಿಂದ ಸಮೀಕ್ಷೆಯನ್ನ ನಡೆಸಲಾಗ್ತಾ ಇದ್ದಿದ್ದು ಬೆಳಕಿಗೆ ಬರ್ತಾ ಇದೆ. ಶಿಕ್ಷಕರನ್ನ ಪ್ರಶ್ನೆ ಮಾಡಿದ್ರೆ ಲೊಕೇಶನ್ ಸಿಗ್ತಾ ಇಲ್ಲ ಅಂತ ಹೇಳಿ ಸಬೂಬನ್ನ ಕೊಡ್ತಾ ಇದ್ದಾರೆ. ಲೊಕೇಶನ್ ಸಿಗ್ತಾ ಇಲ್ಲ, UHID number ಸಿಗ್ತಾ ಇಲ್ಲ ಅಂತ ಹೇಳಿ ಶಿಕ್ಷಕರು ಹೇಳ್ತಾ ಇದ್ದಾರೆ. ಮಕ್ಕಳ ಜೊತೆ ಲೊಕೇಶನ್ ಅನ್ನ ಹುಡುಕ್ತಾ ಇದೆ ಅಂತ ಹೇಳಿ ಟೀಚರ್ ಹೇಳ್ತಾ ಇದ್ದಾರೆ. ಮಕ್ಕಳ ಕೈಯಲ್ಲಿ ಸಮೀಕ್ಷೆಯನ್ನ ಮಾಡಿಸಿದಂತಹ ಶಿಕ್ಷಕನ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ ಸಾರ್ವಜನಿಕರು. ಬೇಕಾಬಿಟ್ಟಿ ಸಮೀಕ್ಷೆ ಮಾಡಿ ಮುಗಿಸ್ತಾ ಇದ್ದಾರಾ ಗಣತಿದಾರರು ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಥವಾ ಸ್ಥಳ ಗೊತ್ತಾಗ್ಲಿಲ್ಲ, ಲೊಕೇಶನ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ಮಕ್ಕಳನ್ನ ಬಳಕೆ ಮಾಡ್ಕೊಳ್ಳಿ ಅಂತ ಯಾರೀ ಹೇಳಿದ್ದು? ಯಾರು ಹೇಳಿದ್ರು ನಿಮಗೆ? ನಿಮ್ಮ ಕರ್ತವ್ಯ ಏನು? ನಿಮ್ಮ ಕೆಲಸನ ನೀವು ನಿಭಾಯಿಸಬೇಕು. ಗಣತಿದಾರರ ಕೆಲಸ ಏನು?
ನೀನ್ ಓದ್ತಾ ಇದ್ದೀರಾ?
ಮನೆ ಮನೆಗೆ ಹೋಗಿ ನಿಮ್ಮ
ಏನ್ ನಂಬರ್ ಇದು?
ಅದು UHID number.
ಕೆಲಸವನ್ನ ನೀವು ನಿಭಾಯಿಸಬೇಕೇ ಹೊರತು ನೀವು ಮಕ್ಕಳನ್ನ ಬಳಕೆ
ಎಲ್ಲಿ ಎಲ್ಲಿರುತ್ತೆ?
ಇಲ್ಲಿರುತ್ತೆ ಆ ಚೀಟಿ.
ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಯಾರು ನಿಮಗೆ
ಈ ಚೀಟಿಲಿ ಇರುತ್ತಾ?
ಇದಲ್ಲ,
ಪರ್ಮಿಷನ್ ಕೊಟ್ಟಿಲ್ಲ.
ಈ ಚೀಟಿ ನೋಡಿದ್ರೆ
ಮಕ್ಕಳನ್ನ ಬಳಕೆ ಮಾಡ್ಕೊಳ್ಳೋದಾಗಿದ್ದಿದ್ರೆ ಮಕ್ಕಳೇ ಮಾಡ್ಬಿಡ್ತಾ ಇದ್ರಲ್ಲ ಸರ್ವೆನ.
ಬರುತ್ತೆ. ಈ ಮನೆ ನಮಗಿದೆ.
ನಿಮ್ಗೇನ್ ಕೊಡ್ತಾರೆ ಮಾಡಿದ್ರೆ?
ನಿಮ್ಗಳ ಬಳಕೆ ಯಾಕೆ ಮಾಡ್ಕೊಳ್ಬೇಕಾಗಿತ್ತು?
ಏನ್ ಓದ್ತಾ ಇದ್ದೀನಿ ನೀನು? ಎಷ್ಟಾಗಿದೆಯಾ ಮಾರ್ಕ್ಸ್ ಮ್ಯಾಥ್ಸ್ ಅಲ್ಲಿ ಎಷ್ಟಾಗಿದೆ?
ನಿಮ್ಗಳಿಗೆ ಸಂಬಳ ಯಾಕೆ ಕೊಡ್ಬೇಕಾಗಿತ್ತು? ನಿಮ್ಗಳಿಗೆ ಕರ್ತವ್ಯ ನಿಭಾಯಿಸಿ ಅಂತ ನಿಮ್ಗೆ ಹೇಳಿದ್ರೆ ನೀವು ಕಳ್ಳಾಟವನ್ನ ಆಡಿ ಮಕ್ಕಳನ್ನ ಬಳಕೆ ಮಾಡ್ಕೊಳ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗಳಿಗೆ?
ಏನ್ ಓದ್ತಾ ಇದೆಯಾ? ಸಿಕ್ಸ್ ಎಷ್ಟಾಗಿದೆ? ನೀವೇ ಮಾಡ್ತಾ ಇದ್ದೀರಾ? ಏನ್ ನಂಬರ್ ಇದು?
ಅದು UHID number.
ಎಲ್ಲಿ ಎಲ್ಲಿರುತ್ತೆ?
ಇಲ್ಲಿರುತ್ತೆ ಆ ಚೀಟಿ.
ಈ ಚೀಟಿಲಿ ಇರುತ್ತಾ?
ಇದಲ್ಲ, ಇದು ಚೀಟಿ.
ಈ ಚೀಟಿ ನೋಡಿದ್ರೆ
ಬರುತ್ತೆ ನಂಬರ್. ಈ ಮನೆ ನಮಗಿದೆ, ಇವತ್ತು.
ಓ, ನಿಮ್ಗೇನ್ ಕೊಡ್ತಾರೆ ಮಾಡಿದ್ರೆ?
ಇಲ್ಲ.
ಮತ್ತೆ ಏನ್ ಓದ್ತಾ ಇದೀನಿ ನೀನು? ಎಷ್ಟಾಗಿದೆ ಮಾರ್ಕ್ಸ್ ಮ್ಯಾಥ್ಸ್ ಅಲ್ಲಿ? ಮ್ಯಾಥ್ಸ್ ಅಲ್ಲಿ ಎಷ್ಟಾಗಿದೆಯಾ?
ಗೊತ್ತಿಲ್ಲ.
ಮತ್ತೆ ಏನ್ ಓದ್ತಾ ಇದೆಯಾ?
ಇನ್ನೂ ಮ್ಯಾಥ್ಸ್ ಹೇಳಿಲ್ಲ. ಸೆವೆಂತು.
ಸಿಕ್ಸ್ ಅಲ್ಲಿ ಎಷ್ಟಾಗಿದೆ?
ಸಿಕ್ಸ್ತಲ್ಲೂ ಅದು ಹೇಳಿಲ್ಲ.
ಜಾತಿ ಬಗ್ಗೆ ನೀವೇ ಏನಂತಾರೆ ಅವ್ರಿಗೆ ತಿಳುವಳಿಕೆ ಹೇಳ್ತಾ ಇರ್ತೀರಾ, ನೋಡ್ರಪ್ಪ ಜಾತಿ ಎಲ್ಲಾ ಜಾತಿನೂ ಒಂದೇನಂತಾರ. ಈಗ ಇವ್ರು ಮಾಡಿರೋ ಕಾಂಗ್ರೆಸ್ ಲೋಫರ್ ಸರ್ಕಾರಕ್ಕೆ ಅಲ್ಲ ಹೇಳ್ತೀನಿ ನಾನು ನಿಮ್ಗೆ, ಅವ್ರು ಮಾಡಿರೋ ಲೋಫರ್ ಕೆಲಸ ಇವತ್ತು ನೀವೇ ಜಾತಿಗಳು ಯಾವ್ದೋ ಕೇಳ್ಕೊಂಬರ್ರು ಅಂತ ಕಳಿಸೋ ಒಂದು ಪರಿಜ್ಞಾನ ಬಂದು ಕೂತ್ಬಿಟ್ಟಿದೆ ನಮ್ಮ ರಾಜ್ಯ.
ನಾವೇನು.